ನಮಸ್ಕಾರ ಎಲ್ಲರಿಗೂ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ Shandigeನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. Shandige ಅಂದ್ರೆ ನೀವು ಎಣ್ಣೆ ಕರಿದು ತನ್ಕೋಬೇಡ್ರಿ, ಇದು ರೊಟ್ಟಿ Shandige. ಇದನ್ನು ನಾವು ಬೇಯಿಸಿ ಮಾಡಾಕತ್ತೀವಿ, ಭಾರಿ ಹೆಲ್ದಿಯಾಗಿರ್ತೈತಿ ಇದು. ಆಮೇಲೆ ನಮ್ಮ ಕಡೆ ಎಲ್ಲ ಇದನ್ನು ಸ್ವೀಟ್ ಐಟಮ್ ಮಾಡಿದಾಗ ಅದ್ರ ಜೋಡಿ ಇದನ್ನು bajji ಬದಲಿ ಇದನ್ನು ರೊಟ್ಟಿ Shandigeನ ಮಾಡ್ತೀವಿ. ಅದ್ರಾಗ ಗೋಧಿ ಹುಗ್ಗಿ ಮಾಡಿದಾಗಂತೂ ಇದನ್ನ ಕಂಪಲ್ಸರಿ ಮಾಡೇ ಮಾಡ್ತಾರೆ ನಮ್ಮ ಕಡೆ, ಭಾಳ ರುಚಿಯಾಗಿರ್ತೈತಿ ಇದು. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ Shandigeನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ರೊಟ್ಟಿ Shandige ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ ಫಸ್ಟ್ ಇಲ್ಲಿ ಕಡ್ಲೆ ಹಿಟ್ಟು ತೊಗೊಳಕತ್ತೀವಿ. ಒಂದು ಎರಡು ಬಟ್ಲಷ್ಟು ಕಡ್ಲೆ ಹಿಟ್ಟು ತೊಗೋತೀವಿ. ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣಂಗೆ ಹೆಚ್ಚಿಟ್ಕೋಬೇಕು. ಈ ರೀತಿ ಸಣ್ಣಂಗೆ ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿವಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅರ್ಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಅಜ್ವಾನ, ಒಂದು ಎರಡು ಸ್ಪೂನ್ ಎಳ್ಳು, ಕರಿದು ಅಥವಾ ಬಿಳಿ ಎಳ್ಳು ತೊಗೋಬೋದು. ಆಮೇಲೆ ಜೀರಿಗೆ, ಸ್ವಲ್ಪ ಇಂಗು. ಆಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನಾವು ಯಾವುದೇ ಐಟಮ್ ಯೂಸ್ ಮಾಡಿದ್ರು ಬರೀ ಮೆಣಸಿನ್ಕಾಯಿ ಅಷ್ಟೇ ಪೇಸ್ಟ್ ಮಾಡಿರಂಗಿಲ್ಲ. ಅದಕ್ಕೆ ಹಸಿಮೆಣ್ಸಿನ್ಕಾಯಿಗೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಅಂದ್ರೆ ಅದು ಟೇಸ್ಟ್ ಚಲೋ ಬರ್ತೈತಿ ಅಂತ. ಈಗ ಇಲ್ಲಿ ನಾವು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡಿವಿ. ಈಗ ಇದನ್ನ ಹಿಟ್ಟನ್ನ ಕಲ್ಸ್ಕೊಳ್ಳೋಣ. ಈಗ ಫಸ್ಟ್ ಇದಕ್ಕೆ ಒಂದು ಸ್ವಲ್ಪ ಇಂಗು, ಅಜ್ವಾನ, ಎಳ್ಳು, ಒಂದು ಎರಡು ಸ್ಪೂನು ಅರ್ಶಿನ ಪುಡಿ, ಹಸಿ ಖಾರದ ಪೇಸ್ಟು. ಆಮೇಲೆ ಖಾರ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಇದಕ್ಕೆ. ಖಾರ ಜಾಸ್ತಿ ಇದ್ರೂ ಇದು ರೊಟ್ಟಿ Shandige ರುಚಿ ಅನಿಸ್ತೈತೆ ಇದು. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಇವನ್ನ ಇದನ್ನೆಲ್ಲ ಹಾಕಿ ಈ ತಾಲಿಪಟ್ಟು ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಹಂಗೆ ಸ್ವಲ್ಪ ಗಟ್ಟಿ ಹೆಂಗೆ ಕಲಿಸ್ಕೋಬೇಕು ಇದನ್ನೀಗ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೋರಿ ಇದಕ್ಕೆ. ಕಾಶ್ ಹಾಕಂಗಿಲ್ಲ, ಹಂಗೆ ಹಸಿ ಎಣ್ಣೆನ ಹಾಕೋಬೇಕು. ಈ ರೀತಿ ಒಣ ಹಿಟ್ಟಿನಾಗ ಮೊದಲೆಲ್ಲ ಮಸಾಲೆ ಕುಡ್ಕೊಳಂಗೆ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಇಲ್ಲಿ ನಾವು ಬರೀ ಕಡ್ಲೆ ಹಿಟ್ಟೆ ಯೂಸ್ ಮಾಡ್ಕೊಂಡಿವಿ. ಹಾಗೇನ ನೀವು ಪ ಇದ್ರಕ್ಕೆ ರೊಟ್ಟಿ Shandige ಮಾಡಾಕತ್ತನ ಹಿಟ್ಟು ಬೀಸೋರಿದ್ರಂದ್ರೆ ಒಂದು ಸ್ವಲ್ಪ ಇದಕ್ಕೆ ನೀವು ಹೆಸರು ಕಾಳನ್ನ ಮಿಕ್ಸ್ ಮಾಡಿ ಗಿರ್ನಿಗೆ ಕೊಟ್ರಂದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ. ಇಲ್ಲಿ ನಾವು ಬರೀ ಪ್ಲೇನ್ ಕಡಲೆ ಹಿಟ್ಟಿನ ಹಾಕಿ ತೋರ್ಸಾಕತ್ತೀನಿ ನಿಮಗೀಗ. ಈಗ ಒಂದು ಕೆ ಜಿ ಕಡಲೆಬೇಳೆ ಬೀಸೋ ಮುಂದೆ ಒಂದು ಪಾವು ಕೆ ಜಿ ಅಷ್ಟು ಹೆಸರು ಕಾಳು ಹಾಕಿ ಬೇಯಿಸಿದ್ರೆ ರೊಟ್ಟಿ Shandige ಇನ್ನೂ ಚಂದ ಬರ್ತಾವೆ, ಆಮೇಲೆ ಟೇಸ್ಟು ಚಲೋ ಅನ್ನಿಸ್ತಾವೆ. ಇನ್ನು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಸ್ವೀಟ್ ಅದು ಮಾಡಿದಾಗ ಕೆಲವೊಂದು bajji ಮಾಡಬೇಕಾದ್ರೆ ಒಬ್ಬರು ಎಣ್ಣೆ ಕರ್ತು ತಿಂತಿರಂಗಿಲ್ಲಲ್ಲ, ಅದಕ್ಕೆ ಈ ರೀತಿ ರೊಟ್ಟಿ Shandige ಮಾಡಿಬಿಟ್ರೆ ಇದನ್ನು ಎಣ್ಣೆನೂ ಹಿಡಿದಿರಂಗಿಲ್ಲ, ಏನೂ ಇಲ್ಲ, ಚಲೋನೂ ಅನಿಸ್ತೈತೆ ಇದು. ಈ ರೀತಿ ಅದ್ರೊಳಗೆ ಸಣ್ಣ ಸಣ್ಣ ದೊಡ್ಡ ದೊಡ್ಡ ಉಂಡೆ ಮಾಡಿಟ್ಕೊಂಡು ಇದನ್ನು ತಾಲಿಪಟ್ಟು ಹೆಂಗೆ ತಟ್ತೀವಲ್ಲ ಹಂಗೆ ಫಸ್ಟ್ ತಟ್ಕೋಬೇಕು. ಇದನ್ನು ಸ್ವಲ್ಪ ದಪ್ಪಂಗೆ ತಟ್ಕೋಬೇಕು. ಇವನು ಒಂದು ಎರಡು ನಿಮಿಷ ಹಿಟ್ಟು ನೆನೆದ ಮೇಲೆ ಇದನ್ನು ಒಂದು ಪೇ ಇದ್ರೊಳಗೆ ಪ್ಲಾಸ್ಟಿಕ್ ಹಾಳೆ ಒಳಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಕೈ ನೀರು ಹಚ್ಕೊಂಡು ತಟ್ಟಬೇಕು ಇವನು. ಈ ರೀತಿ ಭಾಳ ದಪ್ಪು ಅಲ್ಲ, ಭಾಳ ತೆಳುವೂ ಅಲ್ಲ, ಆ ರೀತಿಯಾಗಿ ಈಗ ನೀವು ಅಕ್ಕಿ ರೊಟ್ಟಿ ತಾಲಿಪಟ್ಟಂಗೆ ಹಚ್ತೀವಲ್ಲ ಆ ಅಳತಿಗೆ ನೀವು ಇದನ್ನು ಹಿಂಗೆ ತಟ್ಕೋಬೇಕು. ಈಗ ಹಂಚಿನಾಗ ಹಾಕಿ ಎರಡು ಸೈಡು ಚೆನ್ನಾಗಿ ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕು. ಇಲ್ಲಿ ನಡು ಇದನ್ನ ಸ್ವಲ್ಪ ಹಿಂಗೆ ಚಮಚಲಿ ಹಿಂಗೆ ಚುಚ್ಚಿ ಇದು ಮಾಡ್ಕೋಬೇಕು, ಯಾಕಂದ್ರೆ ಒಳಗೆಲ್ಲ ಹಿಟ್ಟು ಬೇಯಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ನಡು ಒಂದು ಫೋರ್ಕ್ಲೆ ಅಥವಾ ಸ್ಪೂನ್ಲೆ ಈ ರೀತಿ ಚುಚ್ಚಿಟ್ಕೊರಿ. ಈ ರೊಟ್ಟಿ ಶಾಂಡಿನ Shandige ನ ಸ್ವೀಟ್ ಮಾಡ್ಕೊಂಡಾಗ ಅಷ್ಟೇ ಮಾಡ್ಕೋಬೇಕಂತೇನಿಲ್ಲ, ಈ ರೀತಿ ಮಾಡ್ಕೊಂಡು ನೀವು ಸಂಜೆ ಮುಂದೆ ಚಾ ಜೋಡಿ ಎಲ್ಲ ಹಚ್ಕೊಂಡು ತಿನ್ಬೋದು. ಇದನ್ನು snacks ಟೈಪು ಇದು ಮಾಡ್ಕೊಂಡು ತಿನ್ಬೋದು. ಈಗ ಬೇಯಿಸಿ ತಕೊಂಡ್ಮೇಲೆ ಇದನ್ನು ಒಂದು ಚಾಕುಲೆ ಸಣ್ಣ ಸಣ್ಣ ಪೀಸ್ ಗತೆ ಕಟ್ ಮಾಡ್ಕೋಬೇಕು ಇವನ್ನ. ಹಿಂಗೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋಬೇಕು ಇವನ್ನ. ಕೈಲೇನ ಮುರಿಬೋದು, ನಾವು ಸುಮ್ಮ ಶೇಪ್ ಚಲೋ ಬರಲಿ ಅಂತ ಅನ್ನೋದಕ್ಕೆ ಚಾಕುಲೆ ಕಟ್ ಮಾಡ್ಕೊಂಡಿವಿ ಇದನ್ನು. ಇಲ್ಲಿಕಂದ್ರೆ ಹಂಗೆ ಕೈಲೇನ ಸಣ್ಣ ಸಣ್ಣ ಪೀಸಾಗಿ ಹಿಂಗೆ ಮುರ್ಕೋಬೋದು ಇದನ್ನು. ಈ ರೀತಿ ಮುರಿದಿಟ್ಕೊಂಡು ಸ್ವೀಟ್ ಜೋಡ ನಾವು ಇವನ್ನ ಸರ್ವ್ ಮಾಡ್ಬೋದು. ಈ ರೀತಿ ಒಮ್ಮೆ ರೊಟ್ಟಿ Shandige ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.